ಏ ಏ ಏ ಈ ಕತೆಗಳು ಬೇಡ, ಸುಮ್ಮನೆ ಉಸ್ರು ಬಿಡ್ದಂಗೆ ಕುಡಿಬೇಕು. ಏಯ್, ನೀನ್ ಯಾಕೆ ಕುಯ್ತಾ ಇದೀಯೋ? ಅವ್ನ್ ಕುಡ್ದು ಟೈಟ್ ಆದ್ರೆ ಅವ್ನ್ ರೋದ್ನಾಗ ಗೊತ್ತಲ್ವ ನಿನ್ಗೆ ಆಮೇಲೆ.
ಓದೋ ಮಕ್ಳ ಹತ್ರ ಮೋಸ ಮಾಡಿ ದುಡ್ಡು ಕಿತ್ಕೊಂಡ್ ಬಂದು ಈ ತರ ಎಣ್ಣೆ ಹೊಡಿತಾ ಇದೀವಲ್ಲ, ನಾವು ಉದ್ಧಾರ ಆಯ್ತೀವಾ? ಆ ಚಾಮುಂಡೇಶ್ವರಿ ನಮ್ ಕಣ್ ಕಿತ್ಕೊಳಕ್ಕಿಲ್ವಾ?
ಕಿತ್ಕೊಳ್ದಲ್ಲ ಇನ್ನೇನ್ ಮಾಡ್ತಾಳೆ ಆ ಹುಡುಗಿ? ನಿನ್ ಕೈ ಕಾಲ್ ಕಟ್ಕೊಂಡು ಅಷ್ಟು ಬೇಡ್ಕೊಂಡ್ರು ಬಿಡ್ಲಿಲ್ಲ ನೀನು.
ಹೌದಾ?
ನಿನ್ಗೊಂದ್ ದೊಡ್ಡ ನಮಸ್ಕಾರ, ಹೋಗಪ್ಪ.
ಏಯ್ ಏಯ್, ಹೋಗಿ ಬಂದು ಹೋಗಿ ಬಂದು ಮೂಗಿ ನಡ್ಕೊಳಂಗ ಅದನ್ನೇ ಹೇಳ್ತಿಲ್ಲ ನೀನು.
ಹೌದಾ?
ರಜಾ ರಜಾ, ಈಗ ಇದನ್ನೆಲ್ಲ ಮರ್ತ್ಬಿಡು. ಬೆಳಿಗ್ಗೆ ಅಷ್ಟಕ್ಕೆ ಎಲ್ಲ ಸರಿ ಹೋಯ್ತದೆ, ಆಯ್ತಾ?
ಹೌದಾ?
ನಿನ್ನ ಯಾರು ಅವಾಗಿಂದ ನೋಡ್ತಾ ಇದ್ದಲ್ಲ, ಒಂದ್ಸಲ ತಿರ್ಗಿ ಎರಡ್ ಸಲ ತಿರ್ಗಿ ಹೌದಾ ಹೌದಾ.
ಹೆಂಗೆ?
ಸೂಪರ್.
ಹ್ಮ್
ಓದ್ಕೋ ಬಾವ.
ಹ್ಮ್ ಹ್ಮ್
ಸತ್ಯಕ್ಕೆ ಸಾವಿಲ್ಲ.
ಅಯ್ಯೋ, ಆ ಡಬ್ಬ ಕಣೆ, ಅವನೇ ಫ್ರಾಡು.
Truth never fails. ಸತ್ಯ ಯಾವತ್ತು ಸೋತಿಲ್ಲ, ಸೋಲಲ್ಲ. ಸತ್ಯಮೇವ ಜಯತೆ. ಅದು ನಿಜಾನಿಕಿ ಒಕ್ಕಟೇ ಗೆಲುಪು. ಆಕಾಶದಲ್ಲಿ ಏರೋಪ್ಲೇನ್ ಹೋಗುತ್ತೆ, ರೋಡ್ ಮೇಲೆ ಬಸ್ ಹೋಗುತ್ತೆ, ಸಮುದ್ರದಲ್ಲಿ ಹಡಗು ಹೋಗುತ್ತೆ. ಆದ್ರೆ ಸರ್, ನೀವು ಅಲ್ಲೆಲ್ಲೂ ತಗೊಳಕ್ಕಾಗ್ದಿರ ಕೆಲವು ವಸ್ತುಗಳನ್ನ ಈ ಕಂಬಿ ಮೇಲೆ ಹೋಗೋ ಟ್ರೈನ್ ಅಲ್ಲಿ ತಗೋಬಹುದು ಸರ್. ಕೇಳಿ ಪ್ರಯಾಣಿಕರೇ, ಅರೇಬಿಯಾದಲ್ಲಿ ಬೆಳೆಯೋ ಖರ್ಜೂರದಿಂದ ಹಿಡಿದು ಅನಾರ್ಕಲಿ ಹಾಕೊಳ್ತಿದ್ದ ಕರಿಮಣಿವರೆಗೂ ನಮ್ಮ ಹತ್ರ ಸಿಗುತ್ತೆ ಸರ್. ಈಗ ಹರಾಜ್ ಶುರು ಮಾಡ್ತಾ ಇದ್ದೀನಿ ಸರ್. ಯಾರ್ ಬೇಕಾದ್ರೂ ಕೂಗ್ಬೋದು. ನೀವು ಕೂಗಿದ ಮೇಲೆ ನಮ್ ಕಂಪ್ನಿ ಗಿಟ್ಲಿಲ್ಲ ಅಂತ ಅನ್ಕೊಳ್ಳಿ, ಬೇಜಾರೇನಿಲ್ಲ ಸರ್. ನಮ್ ಕಂಪ್ನಿ ವತಿಯಿಂದ ನಿಮ್ಗೊಂದು ಗಿಫ್ಟ್ ಕೊಡ್ತೀವಿ, ನೀವು ಸಂತೋಷವಾಗಿ ತಗೊಂಡೋಗ್ಬೋದು ಸರ್. ಲಾರಿಗೆ ಟಾಟಾ, ಚಪ್ಲಿಗೆ ಬಾಟ, ಗೋಲ್ಡ್ಗೆ ಕೋಲಾರ, ಸಿಲ್ಕ್ಗೆ ಮೈಸೂರ ಅಂತ ಮೈಸೂರು ನೆಲದಲ್ಲಿ ನೇಯ್ದಿರೋ ಇಂಥ ರೇಷ್ಮೆ ಸೀರೆನ ಲಾರ್ಡ್ ಮೌಂಟ್ ಬ್ಯಾಟನ್ ಅವ್ರ ಮಿಸ್ಸಸ್ ಕಟ್ಕೊಳ್ತಿದ್ರು ಅನ್ನೋದೇ ವಿಶೇಷ ಸರ್. ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್. ಹುಟ್ಟೋರು ಉಳ್ದಿಲ್ಲ ಅಂದ್ರು ಸೀರೆ ಮಾತ್ರ ಇನ್ನು ಜೀವಂತವಾಗಿದೆ ಸರ್.
ಏನಪ್ಪ, ನಾನೊಬ್ಬ ಹಿಸ್ಟ್ರಿ ಲೆಕ್ಚರರ್ ಇಲ್ಲಿ ಕೂತಿದ್ದೀನಿ, ನೀನು ಹೊಟ್ಟೆ ಪಾಡಿಗೋಸ್ಕರ ಹಿಸ್ಟ್ರಿನ ಇಷ್ಟ ಬಂದಾಗೆಲ್ಲ ಚೇಂಜ್ ಮಾಡಬೇಡ, ಗೊತ್ತಾಯ್ತಾ?
ಕರಿಯ, ಯಾವನ ಇವನು ವ್ಯವಹಾರ ಟೈಮಲ್ಲಿ ಕಡ್ಡಿಯಲ್ಲಿ ಆಡಿಸ್ತಾರವನು?
ಹಾ, ಯೋ ಮೇಷ್ಟ್ರೆ, ಮಲ್ಗಿದ್ಯಾ ತಾನೆ?
ಹಾ ಹೌದು.
ಆ ದುಮ್ಕೊಂಡ್ ಮಲ್ಕೋ.
ಆ ಸರ್ಕಾರಿ ಸವಾಲ್ ಖಾಲಿ ನೂರು ರೂಪಾಯಿ. ಆ ನೂರು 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 ಆಹಾ, ಆ ಇನ್ನೂರು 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 ಇನ್ನೂರು.
ಇನ್ನೂರು ರೂಪಾಯಿ. Two hundred and fifty.
What is this? Two hundred and fifty. ಇನ್ನೂರೈವತ್ತು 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 ಇನ್ನೂರೈವತ್ತು.
ಅಯ್ಯೋ ಆಂಟಿ, ಮುನ್ನೂರೈವತ್ತು.
What is this? ಆ ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ಮುನ್ನೂರೈವತ್ತು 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 ಮುನ್ನೂರೈವತ್ತು.
Five hundred rupees.
ಆಹಾ, ಇದ್ದಲ್ವಪ್ಪ ಕೂಗೋದು ಅಂದ್ರೆ. ಸೌಕಾರ್ ಜಾನಕಿ ಆಂಟಿ ರೇಂಜ್ ಅಲ್ಲಿ ಕೂಗಿದ್ದೀರಾ. ಫೈವ್ ಹಂಡ್ರೆಡ್ ಅಂದ್ರೆ ಐನೂರು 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 ಐನೂರೈವತ್ತು.
ಐನೂರ ಐವತ್ತು ರೂಪಾಯಿ.
ಆ ಲಕ್ಷಾಧೀಶ್ವರಿ. ಆ ಐನೂರೈವತ್ತು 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 ಐನೂರೈವತ್ತು.
ಆರ್ನೂರು ರೂಪಾಯಿ.
ಆಹಾ, ಲಕ್ಷ್ಮೀ ಪುತ್ರನಯ್ಯ. ಆ ಏಳ್ನೂರು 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 ಏಳ್ನೂರು
ರೇ ಸ್ವಾಮಿ, ಏಳ್ನೂರಲ್ಲ ಆರ್ನೂರೇ.
ಆರ್ನೂರೇನಾ? ಸರಿಯಾಗಿ ಕೇಳಿಸ್ಲಿಲ್ಲ, ಇದ್ರ ಮೇಲೆ ಜಾಸ್ತಿ ಮಾಡಲ್ಲ ಅಂತ ಕಾಣುತ್ತೆ. ಆರ್ನೂರ್ ಒಂದ್ಸಲಿ, ಆರ್ನೂರ್ ಎರಡ್ ಸಲಿ, ಆರ್ನೂರ್ ಮೂರ್ ಸಲಿ.
ಹ್ಮ್,
ಅಪ್ಪ ಲಕ್ಷ್ಮೀ ಪುತ್ರ, ಆಮೇಲೆ ಕಿಸಿಯುವೆ, ಫಸ್ಟ್ ದುಡ್ಡು ಕೊಡು.
ತಗೊಳ್ಳಿ ಆರ್ನೂರು.
ಈಗ ನೋಡಿದ್ರಲ್ಲ ಸರ್, ಎರಡ್ ಸಾವಿರ ರೂಪಾಯಿ ಬೆಲೆ ಬಾಳೋ ಸೀರೆನ ಆರ್ನೂರು ರೂಪಾಯಿ ಕೊಟ್ರೆ ನಮ್ ಕಂಪ್ನಿ ಗಿಟ್ಟಲ್ಲ ಸರ್. ಗಿಟ್ಟತ್ತಾ ಮೇಸ್ಟ್ರೆ? ಗಿಟ್ಟಲ್ಲ. ತೋಬಾ ಒಳಗಡೆ ಇಡು. ಆಂಟಿ, ಎರಡ್ ಸಾವಿರ ರೂಪಾಯಿ ಸೀರೆನ ಆರ್ನೂರು ರೂಪಾಯಿ ಕೊಟ್ರೆ ನಮ್ ಕಂಪ್ನಿ ಗಿಟ್ಟತ್ತಾ ಆಂಟಿ?
ಗಿಟ್ಟು ತಾಳಾಗ ಹೋಗ್ತು ಹೋಗಯ್ಯ, ನನ್ಗೆ ಹೊಟ್ಟೆ ಕಲುತ್ತಾ ಇದೆ, ನನ್ ಕಕ್ಕಸ್ಕೋಬೇಕು.
ಆದ್ರೂನು ಆರ್ನೂರು ರೂಪಾಯಿವರೆಗೂ ಕೂಗಿ ತಮ್ಮ ಧೈರ್ಯನ ಪ್ರದರ್ಶಿಸಿದೆ ಅಂತ ಧೈರ್ಯಶಾಲಿಗೆ ನಮ್ಮ ಕಂಪ್ನಿ ಕೊಡ್ತಾರೆ ಒಂದು ಸ್ಮಾರ್ಟ್ ಗಿಫ್ಟ್. ಭೂಪತಿ ರಂಗ ಚಿತ್ರದಲ್ಲಿ ಡಾಕ್ಟರ್ ರಾಜಣ್ಣವರು ಇಡೀ ಚಿತ್ರ ತಮ್ಮ ಕತ್ತು ಕಟ್ಕೊಂಡಿದ್ ಇದೇ ಸ್ಕಾರ್ಫ್. ತಗೊಳ್ಳಿ ಸರ್, ಬೆಳ್ಳಿ ಫ್ರೇಮ್ ಹಾಕ್ಸಿ ಮನೇಲಿ ಇಟ್ಕೊಳ್ಳಿ.
ಹಾ
ಆಂಟಿ ಎಲ್ಲ ಆಯ್ತಾ?
ಅಯ್ಯೋ ಅಯ್ಯೋ, ಅಲ್ಲಿ ನೀರೇ ಬರ್ತಾ ಇಲ್ಲ ನನ್ ಕರ್ಮಕ್ಕೆ, ದಾರಿ ಬಿಡಯ್ಯ. ಅಯ್ಯೋ.
ಆ ತಾಳಿ ಕಟ್ಟಕ್ಕೂ ಟೈಮ್ ನೋಡ್ತೀವಿ, ಕಟ್ಟೋರ್ನ ಶೋಭನಕ್ ಬೀಳಕ್ಕೂ ಟೈಮ್ ನೋಡ್ತೀವಿ. ಅಂತ ಬೆಲೆನೆ ಕಟ್ಟಕ್ಕಾಗ್ದಿರೋ ಟೈಮ್ ನ ತಾವುಗಳು ಕೂಡ ಬೆಲೆ ಕಟ್ಟಿ ಕೊಂಡ್ಕೋಬಹುದು ಸರ್. ಅದೇ ladies watch sir, ladies watch. ಇದರ ಬೆಲೆ ಕೇವಲ ಹತ್ತೇ ಪೈಸಾ.
ಹತ್ತು ಪೈಸೆನಾ?
ಆ
ಇದ್ರ ಬೆಲೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಗೊತ್ತಾ?
ತೌಸಂಡ್ ಫೈವ್ ಹಂಡ್ರೆಡ್, ಸಾವಿರದ ಐನೂರು ಒಂದ್ಸಲ, ಸಾವಿರದ ಐನೂರು ಎರಡು ಸಲ, ಸಾವಿರದ ಐನೂರು ಮೂರು ಸಲ.
ಲೇ, ಹೆಣ್ಮಕ್ಳು ತಾಳ್ಮೆ ಕಳ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಸುಮ್ಮನೆ ಇದೀನಿ. ನನ್ನ ಹಿಂಗೆ ರೇಗಿಸ್ತಾ ಇದ್ದೆ
ಏನೇ ಮಾಡ್ತ್ಯಾ? ಏನೇ ಮಾಡ್ತ್ಯಾ?
ಲೇ ಸತ್ಯ, ಆ ಹುಡುಗಿ ಮೇಲೆ ಸುಮ್ಮನೆ ಯಾಕೋ ತರಲೆ ಮಾಡ್ತೀಯಾ?
ಅಂಕಲ್, ನಿಮ್ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ.
ಏನಮ್ಮ?
ಅತ್ತೇರಿಕೆ ಇಲ್ಲ ಅಂದ್ರೆ
ಹಾ ಹಾ ಸರಿ.
ಆ
ಲೇ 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 ಸತ್ಯ, ಅವಳ ಹತ್ರನ ಮಾತು. ಏಯ್, ವ್ಯಾಪಾರ ಟೈಮಲ್ಲಿ ಕಿವಿ ಕೊಟ್ರೆ ಕಿವಿ ಕುಯ್ದಾಕ್ಬಿಡ್ತೀನಿ.
ಕುಯ್ದು ಬಿಡ್ತೀಯಾ ಕುಯ್ದು ಬಿಡ್ತೀಯಾ? ಅಲ್ಲಿವರೆಗೂ ನಾನೇನ್ ಕಡ್ಲೆಪುರಿ ತಿಂತಾ ಇರ್ತೀನಾ? ಲೇ ಕರಿಯಾ, ನೀನ್ ಅವ್ನ್ ರೈಟ್ ಹ್ಯಾಂಡ್ ತಾನೇ? ನಿನ್ ಕೈ ಮುರ್ಸ್ಬಿಡ್ತೀನಿ, ನೋಡ್ತಾ ಇರೋ ಲೇ.
ಏಯ್, ಏನ್ ಹೋಗೋ ಬಾರ ಅಂತಿದ್ಯಾ?
ಊರ್ಗೆಲ್ಲ ಮುಂಡಾಯ್ಸೋ ನಿನ್ನಂತ ಲಂಗರ್ಗೇನೋ ಮರ್ಯಾದೆ?
ಅರೆ ನೀನ ನೀನೇನ್ ದೊಡ್ಡ ಸಾಚನಾ? ಆ ನೀನ್ ಕುಲುಕ್ಲಿಲ್ಲ? ಡೈಲಿ ಬರ್ತೀರಾ ಕಾಲೇಜ್ ಹತ್ರ ಬನ್ನಿ ಆಟ ಆಡೋಣ ಅಂತ ಕರ್ದಿಲ್ವಾ ನೀನು?
ಅಂಕಲ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇವನ್ನ ಕರ್ಕೊಂಡು ಹೋಗ್ಬಿಡಿ, ಇಲ್ಲ ಅಂದ್ರೆ ಪೊಲೀಸಿಗೆ ಹಿಡ್ಕೊಡ್ಬೇಕಾಗತ್ತೆ.
ಏನಮ್ಮ?
ಆ ಪೊಲೀಸ್ ಪೊಲೀಸ್ ಪೊಲೀಸ್! ಅಯ್ಯೋ, ಯಾರು ಬರ್ರಪ್ಪ, ಕಾಪಾಡ್ರಪ್ಪ. ಲೇ ಕರಿಯ, ಪೊಲೀಸ್ ಅಂತ ಹೇಳಿ ಎದುರಿಸ್ತಾವಳಲ್ಲ.
ಗುರು, ಕಾಕಿ ಡ್ರೆಸ್ ಹಾಕೊಂಡವಳಲ್ಲ ಭ್ರಮೆ, ಮಾತಾಡ್ಲಿ ಬಿಡು.
ಅಯ್ಯಯ್ಯೋ, ಯಾರು ಬರ್ರಪ್ಪ, ಕಾಪಾಡ್ರಪ್ಪ. ಲೇ ಕರಿಯ, ಬೆಜ್ಜ ನಿಗರ್ತಾಳ್ ಕಳಲೇ.
ಅಯ್ಯೋ, ಏಯ್ ಯಾಕೋ ಹೊಡ್ದೆ?
ಏ ಯಾಗರ್ ಕಳಲೇ, ಏನ್ ಅವಳು ಮಾತ್ರ ಹೇಳ್ಬೋದಾ?
ರೀ, ಯಾಕ್ರಿ ಹೆಣ್ಮಗು ನೋಡಿತೀರಾ?
ಅವಳು ಹೇಳ
ಸ್ವಲ್ಪ ಸುಮ್ಮನೆ
ಅಯ್ಯ ಸುಮ್ನೆ ರೇ, ನಿಮ್ಗೆ ಯಾಕವಲ್ಲ?
ತನಕ ಎಲ್ಲ ಸುಮ್ನೆ ಕೂತಿದ್ದೆ. ಲಂಗರ್ ಬೇರೆ ಅಂತ ಕರೆದ್ಲು ನನ್ನ.
ಏ, ಇಲ್ವಾ ನಿಮ್ಗೆ?
ನೀವು
ಅಯ್ಯೋ,
ಬಂದ್ಬಿಟ್ಟಿದ್ರಲ್ಲ.
ಲೇ ಕರಿಯ, ಚೇನ್ ಎಳಿತಾಳೆ ಕಣ, ಓಡ್ ತಪ್ಪಿಸ್ಕಂಡ್ರ ಬಾವ, ಎಲ್ಲ ಎತ್ಕೊ ಓಡು. ಅಯ್ಯೋ ಇಳಿ ಬಾವ, ನಿನಗ್ ಬೇರೆ ವಯಸ್ಸಾಗೋಯ್ತಲ್ಲ, ಬಾರ ಕರಿಯ ಲೇ, ಓಡ್ರ ಬೇಗ, ಬರ ಬರ ಬರ. ನಾನೇ ಕೆಟ್ಟ ಹೋಗೆ ಲೇ ಹುಚ್ಚಿ ಕಲ್ ಬೇರೆ ಹೊಡಿತಾಳೆ ಕಣ್ರ.
ಯಾಕಮ್ಮ ಚೈನ್ ಎಳೆದಿದ್ದು? ಏನಮ್ಮ ನಿನ್ನ ಹೆಸರು?
ಏನೋ ನಡೀತೈತಲ್ಲಿ?
ಯಾರಿಗ್ ಗೊತ್ತು?
ಹೆಸರೇಳಮ್ಮ.
ಮಂಜು.
ಸ್ವಲ್ಪ ಜಾಗ ಬಿಡೆಯ.
ಇವಳ ಜೊತೆ ಬಂದ್ರೆ ಯಾವಾಗ್ಲೂ ತಲೆನೋವು ಕೆಲ್ಸಾನೆ.
ಅಲ್ಲ, ಇದು ಯಾವೂರೇ? ಸರಿ, ಹಸ್ರಂಗಿ ಹಾಕೊಂಡು ಮುದ್ ಮುದ್ದಾಗಿ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ನಲ್ಲ, ಆ ಹುಡುಗ ಎಲ್ಲೋದ?
ಲೂಸು, ಹುಚ್ಚಿ ಹುಚ್ಚಿ.
ಐನೂರು ರೂಪಾಯಿ ಕೊಡಮ್ಮ.
ತಗೊಳ್ಳಿ.
ಇದ್ಯಾಕೆ ಐನೂರು ರೂಪಾಯಿ ಕೊಡ್ತಾ ಇದೀಯಾ?
ನೀನು ಕಕ್ಕಸ್ ಮಾಡಿದ್ದಕ್ಕೆ.